Matrimonial scam, dating scam, task ಆಧಾರಿತ ಸ್ಕ್ಯಾಮ್ ಒಂದಲ್ಲ ಎರಡಲ್ಲ ಹತ್ತು ಹಲವು ರೀತಿಯಲ್ಲಿ ನಡೀತಾ ಇವೆ ಮಹಿಳೆಯರ ಜೊತೆಗೆ ಸೈಬರ್ ಅಪರಾಧಗಳು. ಇವುಗಳಿಂದ ಪಾರಾಗೋ ಬಗೆ ಹೇಗೆ? ಲಭ್ಯವಿರೋ ಸಹಾಯವಾಣಿಗಳು, ವೆಬ್ಸೈಟ್ಗಳು ಯಾವುವು? ತಿಳಿಯೋಣ ಬನ್ನಿ. ನಮಸ್ಕಾರ, Ritam Kannada ದಲ್ಲಿ ಇದು ವಾರದ ವಿಚಾರ. cyber fraud ಯಾವುದೇ ವಯಸ್ಸಿನವರಿಗೆ, ಯಾವುದೇ ಸ್ಥಾನಮಾನದ ವ್ಯಕ್ತಿಗೆ, ಮಹಿಳೆಗೆ ಅಥವಾ ಪುರುಷರಿಗೆ ಯಾರಿಗಾದ್ರೂ ಆಗಬಹುದು. ಆದ್ರೆ ಅದರ ಬಗ್ಗೆ ಯಾವತ್ತಿಗೂ ಮೌನವಾಗಿ ಇರಬಾರದು. ವಿಶೇಷವಾಗಿ ಮಹಿಳೆಯರು ಇದನ್ನ ಅರ್ಥ ಮಾಡಿಕೊಳ್ಳೋದು ಬಹಳ ಮುಖ್ಯ. ಈ ಸಂಚಿಕೆಯಲ್ಲಿ ನಾವು ಮಹಿಳೆಯರು ಮತ್ತು ಅವರಿಗಾಗುವ ಸೈಬರ್ ವಂಚನೆಯ ಬಗ್ಗೆ ವಿವರವಾಗಿ ನೋಡೋಣ. ಸಾಮಾನ್ಯವಾಗಿ ಮಹಿಳೆಯರನ್ನ ಬೆದರಿಸುವ ಮತ್ತು ವಂಚಿಸುವ ಪ್ರಕರಣಗಳು ಬಹಳಷ್ಟು ನಡೀತಾ ಇರ್ತವೆ. ಕೆಲವು ವಂಚನೆಗಳಲ್ಲಿ ವಂಚಕರು ಮಹಿಳೆಯರನ್ನ ಮಾತ್ರ ಗುರಿಯಾಗಿಸ್ಕೊಳ್ತಾರೆ. ಜನ ಏನ್ ಹೇಳ್ತಾರೋ ಅನ್ನೋ ಆಲೋಚನೆಯಿಂದ ಮಹಿಳೆಯರು ದೂರು ಕೊಡೋಕು ಹೋಗೋದಿಲ್ಲ. ಈ ಕಾರಣಕ್ಕಾಗಿ ವಂಚಕರು ಯಾವುದೇ ಭಯ ಇಲ್ಲದೆ ವಂಚನೆ ಮಾಡುವುದನ್ನ ಮುಂದುವರಿಸ್ತಾರೆ. ಅಂತಹ ಒಂದು ಸೈಬರ್ ವಂಚನೆ ಮ್ಯಾಟ್ರಿಮೋನಿಯಲ್ ಸ್ಕ್ಯಾಮ್. ದೆಹಲಿಯಲ್ಲಿ ಮ್ಯಾಟ್ರಿಮೋನಿಯಲ್ ಸ್ಕ್ಯಾಮ್ನ ಒಂದು ಉದಾಹರಣೆ ಬೆಳಕಿಗೆ ಬಂದಿದೆ. ಅದನ್ನ ಕೇಳಿದ್ರೆ ನಿಮಗೂ ಆಘಾತ ಆಗ್ಬಹುದು. ಇಲ್ಲಿಯವರೆಗೆ ನೀವು ಇಂತಹ ಪ್ರಕರಣಗಳನ್ನ ಸಿನಿಮಾಗಳಲ್ಲಿ ಮಾತ್ರ ನೋಡಿರಬಹುದು. ಆದ್ರೆ ನಿಜ ಜೀವನದಲ್ಲಿ ದೆಹಲಿ ಪೊಲೀಸರು ಇಂಥದೊಂದು ಪ್ರಕರಣವನ್ನ ಭೇದಿಸಿದ್ದಾರೆ. ಸಾಮಾನ್ಯವಾಗಿ ಸೈಬರ್ ಜಗತ್ತಿನಲ್ಲಿ ಅನಾಮಧೇಯರಾಗಿ ಉಳಿಯುವ ಅವಕಾಶ ಎಲ್ರಿಗೂ ಸಿಗುತ್ತೆ. ಇದರ ಲಾಭವನ್ನ ಪಡೆದು ಅಲ್ಲಿ ವಂಚನೆ ಮಾಡಲಾಗಿದೆ. ಇದರಲ್ಲಿ ಒಬ್ಬ ವ್ಯಕ್ತಿ, ಹೌದು, ಒಬ್ಬನೇ ಒಬ್ಬ ವ್ಯಕ್ತಿ 50ಕ್ಕೂ ಹೆಚ್ಚು ಮಹಿಳೆಯರನ್ನ ಮ್ಯಾಟ್ರಿಮೋನಿಯಲ್ ಸೈಟ್ಗಳಲ್ಲಿ ವಂಚಿಸಿದ್ದಾನೆ. ಒಬ್ಬ ಮಹಿಳೆ ಧೈರ್ಯ ತೋರಿಸಿ ಪೊಲೀಸರಿಗೆ ದೂರು ನೀಡಿದಾಗ ಆ ವ್ಯಕ್ತಿ ಸಿಕ್ಕಿಬಿದ್ದ. ಹಾಗಾದ್ರೆ ಈ ವ್ಯಕ್ತಿ ಏನ್ ಮಾಡ್ತಾ ಇದ್ದ ಅಂತ ನೋಡೋದಾದ್ರೆ, ಆ ವ್ಯಕ್ತಿ ಹಗಲಿನಲ್ಲಿ ಭದ್ರತಾ ಸಿಬ್ಬಂದಿಯಾಗಿ ಕೆಲಸ ಮಾಡ್ತಾ ಇದ್ದ. ಸಂಜೆ ಅವನು ಸೂಟು ಬೂಟುಗಳನ್ನ ಧರಿಸಿ ನಕಲಿ ಗುರುತನ್ನ ಬಳಸಿ ಮದುವೆಯ ಹೆಸರಿನಲ್ಲಿ ಮಹಿಳೆಯರನ್ನ ವಂಚಿಸ್ತಾ ಇದ್ದ. ಅದಕ್ಕೆ ಮ್ಯಾಟ್ರಿಮೋನಿಯಲ್ ಸೈಟ್ಗಳು ಮತ್ತು ಡೇಟಿಂಗ್ ಸೈಟ್ಗಳೇ ಅವನ ಮಾಧ್ಯಮಗಳಾಗಿದ್ವು. 2017ರಿಂದ ಈ ವ್ಯಕ್ತಿ ಒಂಟಿ ಮತ್ತು ವಿಚ್ಛೇದಿತ ಮಹಿಳೆಯರನ್ನ ಗುರಿಯಾಗಿಸಿಕೊಂಡಿದ್ದ. ಮ್ಯಾಟ್ರಿಮೋನಿಯಲ್ ಸೈಟ್ಗಳಲ್ಲಿ ಅವರನ್ನ ಸ್ನೇಹಿತರನ್ನಾಗಿ ಮಾಡಿಕೊಂಡ ನಂತರ ಅವರ ಡೆಬಿಟ್ ಮತ್ತು ಕ್ರೆಡಿಟ್ ಕಾರ್ಡ್ ವಿವರಗಳನ್ನ ಪಡ್ಕೊಂಡು ಹಣವನ್ನ ಲೂಟಿ ಮಾಡಿ ನಾಪತ್ತೆಯಾಗ್ತಾ ಇದ್ದ. ಅದಾದ ನಂತರ ಅವನು ತನ್ನ ಆನ್ಲೈನ್ ಪ್ರೊಫೈಲ್ ಅನ್ನು ಕೂಡ ಡಿಲೀಟ್ ಮಾಡ್ತಾ ಇದ್ದ. ಪೊಲೀಸರು ವಿವಿಧ ವೈವಾಹಿಕ ತಾಣಗಳಲ್ಲಿ ಆತನ ನಕಲಿ ಪ್ರೊಫೈಲ್ಗಳನ್ನ ಪತ್ತೆ ಹಚ್ಚಿದ್ದಾರೆ. ಅವುಗಳಲ್ಲಿ ಆತ ವಿವಿಧ ಹುದ್ದೆಗಳಲ್ಲಿ, ಅಂದ್ರೆ ಹಿರಿಯ ವ್ಯವಸ್ಥಾಪಕನಂತೆ ಮತ್ತು ಉನ್ನತ ಸರ್ಕಾರಿ ಅಧಿಕಾರಿಯಂತೆ ಬಿಂಬಿಸಿಕೊಂಡಿದ್ದ. ಪೊಲೀಸರು ಅವನಿಂದ ಮೋಸಕ್ಕೊಳಗಾದಂತಹ 50 ಮಹಿಳೆಯರ ಹೆಸರುಗಳು ಮತ್ತು ವಿವರಗಳನ್ನು ಕೂಡ ಪಡ್ಕೊಂಡಿದ್ದಾರೆ. ಆದ್ರೆ ಅವಮಾನದ ಭಯದಿಂದಾಗಿ ಅವರ್ಯಾರು ಕೂಡ ಮುಂದೆ ಬಂದು ದೂರು ಕೊಡ್ಲಿಲ್ಲ. ಸ್ವಲ್ಪ ಯೋಚನೆ ಮಾಡಿ, ಅವನಿಂದ ವಂಚನೆಗೊಳಗಾಗಿದ್ದಂತಹ ಮೊದಲನೇ ಮಹಿಳೆ ದೂರು ನೀಡಿದ್ದಿದ್ರೆ ಇತರ 50ಕ್ಕೂ ಹೆಚ್ಚು ಮಹಿಳೆಯರನ್ನ ಅವನ ವಂಚನೆಯಿಂದ ರಕ್ಷಿಸಬಹುದಿತ್ತು. ಮತ್ತು ಕೊನೆಯಲ್ಲಿ ಆ 50ನೇ ಮಹಿಳೆ ತನ್ನ ಧ್ವನಿಯನ್ನ ಎತ್ತದೆ ಹೋಗಿದ್ದಿದ್ರೆ ಈ ವಂಚಕ ಇವತ್ತಿಗೂ ಕೂಡ ಮಹಿಳೆಯರ ದೌರ್ಬಲ್ಯವನ್ನ, ಅಂದ್ರೆ ಅವರ ಮೌನವನ್ನ ಬಳಸಿಕೊಂಡು ಇನ್ನೂ ಅನೇಕ ಮಹಿಳೆಯರನ್ನ ಭಾವನಾತ್ಮಕವಾಗಿ ಮತ್ತು ಆರ್ಥಿಕವಾಗಿ ವಂಚಿಸೋದನ್ನ ಮುಂದುವರಿಸ್ತಾ ಇದ್ದ. ಇದನ್ನ ಅರ್ಥ ಮಾಡ್ಕೊಳ್ಳೋದು ಬಹಳ ಮುಖ್ಯ. ಯಾರಾದ್ರೂ ವಂಚನೆ ಮಾಡಿದ್ರೆ ಅಥವಾ ಮೋಸ ಮಾಡಿದ್ರೆ ದೂರು ನೀಡೋದು ಬಹಳ ಮುಖ್ಯ. ಆನ್ಲೈನ್ ಸೈಬರ್ ಅಪರಾಧ ಪೋರ್ಟಲ್ನಲ್ಲಿ ನಮ್ಮ ಗುರುತನ್ನ ಬಹಿರಂಗಪಡಿಸದೆಯೇ ದೂರು ದಾಖಲಿಸಬಹುದಾದ ಆಯ್ಕೆ ಕೂಡ ಇದೆ. ನ್ಯಾಷನಲ್ ಸೈಬರ್ ಕ್ರೈಮ್ ರಿಪೋರ್ಟಿಂಗ್ ಪೋರ್ಟಲ್ನಲ್ಲಿ ಮಹಿಳೆಯರು ಮತ್ತು ಮಕ್ಕಳಿಗೆ ದೂರು ಸಲ್ಲಿಸಲು ಪ್ರತ್ಯೇಕ ಆಯ್ಕೆ ಇರುತ್ತೆ. ಅನಾಮಧೇಯವಾಗಿ ದೂರು ದಾಖಲಿಸುವ ಆಯ್ಕೆಯನ್ನು ಸಹ ಅಲ್ಲಿ ನೀಡಲಾಗಿದೆ. ಎಲ್ಲ ಮಾಹಿತಿಯನ್ನ ಭರ್ತಿ ಮಾಡಿದ ನಂತರ ಅದನ್ನ ಸಬ್ಮಿಟ್ ಮಾಡಿದ್ರೆ ಆಯ್ತು. ನಮ್ಮ ಮಾಹಿತಿಯು ಗೌಪ್ಯವಾಗಿ ಉಳಿಯುತ್ತೆ. ಆದರೆ ಅಪರಾಧಿ ತಪ್ಪಿಸಿಕೊಳ್ಳಲು ಸಾಧ್ಯವಾಗದ ಹಾಗೆ ತನಿಖೆಯಂತೂ ಸಮಗ್ರವಾಗಿ ನಡೆಯುತ್ತೆ. ಕೆಲವು ಸಮಯದ ಹಿಂದೆ ಖಾಸಗಿ ಕಂಪನಿಯೊಂದು ಕೆಲವು ದೇಶಗಳಲ್ಲಿ ಒಂದು ಸಮೀಕ್ಷೆಯನ್ನ ನಡೆಸಿತ್ತು ಮತ್ತು ಅದರಲ್ಲಿ ಕಂಡು ಬಂದಂತಹ ವಿಚಾರ ಏನ್ ಗೊತ್ತಾ? ಭಾರತದಲ್ಲಿ 10ರಲ್ಲಿ 8 ಮಹಿಳೆಯರು ಫೋನ್ ಮೂಲಕ ಕಿರುಕುಳವನ್ನ ಎದುರಿಸ್ತಾ ಇದ್ದಾರೆ. ಅಂದ್ರೆ ಕಿರಿಕಿರಿ ಫೋನ್ ಕರೆಗಳು ಅಥವಾ ಸಂದೇಶಗಳನ್ನ ಸ್ವೀಕರಿಸ್ತಾ ಇದ್ದಾರೆ. ಹೆಚ್ಚಿನ ಸಮಯ ನಾವು ಅಂತಹ ಕರೆಗಳನ್ನ ಬ್ಲಾಕ್ ಮಾಡ್ತೇವೆ. ಆದ್ರೆ ನಾವು ಆ ಬಗ್ಗೆ ಆನ್ಲೈನ್ ನಲ್ಲಿ ದೂರು ನೀಡ್ತೇವಾ? ಅದು ಕೂಡ ನಮ್ಮ ಗುರುತನ್ನ ಬಹಿರಂಗಪಡಿಸದೆ ನಾವು ಆನ್ಲೈನ್ ಸೈಬರ್ ಅಪರಾಧ ಪೋರ್ಟಲ್ನಲ್ಲಿ ದೂರು ದಾಖಲಿಸಬಹುದಾದ ಆಪ್ಷನ್ ಇರುವಾಗಲೂ ಕೂಡ ದೂರುಗಳು ದಾಖಲಾಗೋದು ಬಹಳನೇ ಕಡಿಮೆ. ಕಾಲನ್ನ ಬ್ಲಾಕ್ ಮಾಡಿ, ಜೊತೆಗೆ ಸೈಬರ್ ಅಪರಾಧ ಪೋರ್ಟಲ್ನಲ್ಲಿ ಖಂಡಿತ ರಿಪೋರ್ಟ್ ಮಾಡಿ. ಈಗ ನಾವು ಇನ್ನೊಂದು ವಂಚನೆಯ ಬಗ್ಗೆ ನೋಡೋಣ. ಸಾಮಾಜಿಕ ಜಾಲತಾಣಗಳಲ್ಲಿ ಪ್ರಸಿದ್ಧ ಕಂಪನಿಗಳ ಸೌಂದರ್ಯ ಉತ್ಪನ್ನಗಳ ಮೇಲಿನ ರಿಯಾಯಿತಿ ಜಾಹೀರಾತುಗಳನ್ನು ತೋರಿಸಿ ಶಾಲೆ ಮತ್ತು ಕಾಲೇಜು ಹುಡುಗಿಯರಿಂದ ವಿಡಿಯೋಗಳನ್ನ ಕೇಳಲಾಗುತ್ತೆ. ಆದರೆ ಆ ವಿಡಿಯೋಗಳನ್ನ ಕಾನೂನು ಬಾಹಿರ ರೀತಿಯಲ್ಲಿ ಮತ್ತು ಕಾನೂನು ಬಾಹಿರ ಉದ್ದೇಶಗಳಿಗಾಗಿ ಬಳಸಲಾಗುತ್ತೆ. ಆದ್ರಿಂದ ಅಂತಹ ಆಕರ್ಷಕ ಕೊಡುಗೆಗಳ ಬಗ್ಗೆ ಜಾಗರೂಕರಾಗಿರಬೇಕು. ನಮ್ಮ ಫೋಟೋಗಳು ಮತ್ತು ವಿಡಿಯೋಗಳನ್ನ ಸಾರ್ವಜನಿಕಗೊಳಿಸಬಾರ್ದು ಮತ್ತು ಅವುಗಳನ್ನ ಎಂದಿಗೂ ಅಪರಿಚಿತರೊಂದಿಗೆ ಹಂಚಿಕೊಳ್ಳೋಕೆ ಹೋಗಬಾರ್ದು. Dating scam. Let's go for a date. ಈ ಆಹ್ವಾನವನ್ನ ಸೈಬರ್ ಅಪರಾಧಿಗಳು ಹುಡುಗಿಯಂತೆ ನಟಿಸೋ ಮೂಲಕ ಹುಡುಗನಿಗೆ ನೀಡಬಹುದು ಅಥವಾ ಬಲಿಪಶುವನ್ನ ಬಲೆಗೆ ಬೀಳಿಸಲು ಹುಡುಗನಂತೆ ನಟಿಸೋ ಮೂಲಕ ಹುಡುಗಿಗೂ ನೀಡಬಹುದು. ಮತ್ತು ಒಂದು ವೇಳೆ ಅದನ್ನ ಯಾರಾದ್ರೂ ಆಕ್ಸೆಪ್ಟ್ ಮಾಡಿದ್ರು ಅಂತಾದ್ರೆ ಕಥೆ ಮುಗೀತು, ಅವರು ಸಿಕ್ಕಿ ಹಾಕೊಂಡೇ ಬಿಡ್ತಾರೆ. ಪಂಜಾಬ್ನಲ್ಲಿ ಜಲಂಧರ್ನ ಹುಡುಗನೊಬ್ಬ ಆನ್ಲೈನ್ನಲ್ಲಿ ಒಬ್ಬ ಹುಡುಗಿಯ ಜೊತೆ ತನ್ನ ಮದುವೆಯನ್ನ ಫಿಕ್ಸ್ ಮಾಡ್ಕೊಂಡಿದ್ದ. ಆದ್ರೆ ಆತ ತನ್ನ 150 ಬಂಧುಗಳ ಜೊತೆ ಮದುವೆ ದಿಬ್ಬಣದೊಂದಿಗೆ ಸೂಚಿಸಿದ ಸ್ಥಳಕ್ಕೆ ತಲುಪಿದಾಗ ಹುಡುಗಿಯ ಕುಟುಂಬ ಬಿಡಿ, ಅಲ್ಲಿ ಯಾವ ಕಲ್ಯಾಣ ಮಂಟಪ ಕೂಡ ಇರಲಿಲ್ಲ. ಅದೆಲ್ಲವೂ ಸುಳ್ಳಾಗಿತ್ತು. ಹಾಗಾಗಿ ಆನ್ಲೈನ್ನಲ್ಲಿ ಅಪರಿಚಿತರ ಬಗ್ಗೆ ಬಹಳ ಎಚ್ಚರದಿಂದ ಇರಬೇಕು. ಯಾವುದೇ ವ್ಯಕ್ತಿಯನ್ನ ಭೇಟಿಯಾಗುವ ಮೊದಲು ಅಥವಾ ಯಾವುದೇ ಹಣದ ವಹಿವಾಟು ನಡೆಸುವ ಮೊದಲು ಸಂಪೂರ್ಣ ಮಾಹಿತಿಗಳನ್ನ ಕಲೆ ಹಾಕೊಳ್ಬೇಕು. ಇಂತಹ ಸಂದರ್ಭಗಳಲ್ಲಿ ಗುರುತಿನ ಪರಿಶೀಲನೆ ಬಹಳ ಮುಖ್ಯ. ಇದಕ್ಕಾಗಿ ರಿವರ್ಸ್ ಇಮೇಜ್ ಸರ್ಚ್ ಅನ್ನು ಕೂಡ ಬಳಸಬಹುದು. ರಿವರ್ಸ್ ಇಮೇಜ್ ಸರ್ಚ್ ಸರ್ಚ್ನ ಮೈನ್ ಪೇಜ್ಗೆ ಹೋಗಿ ಸರ್ಚ್ ಬೈ ಇಮೇಜ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಒಂದು ಸಣ್ಣ ವಿಂಡೋ ತೆರೆಯುತ್ತೆ. ಅಲ್ಲಿ ನೀವು ಫೋಟೋವನ್ನ ಅಪ್ಲೋಡ್ ಮಾಡಬಹುದು ಅಥವಾ ಆ ಫೋಟೋದ ಲಿಂಕ್ ಅನ್ನ ಪೇಸ್ಟ್ ಮಾಡಬಹುದು. ಆಗ ಗೂಗಲ್ ಆ ಇಮೇಜ್ನ ಸರ್ಚ್ ಅನ್ನ ಪ್ರಾರಂಭಿಸುತ್ತೆ ಮತ್ತು ಗೂಗಲ್ ಲೆನ್ಸ್ ಇಂಟರ್ಫೇಸ್ಗೆ ನೋಟಿಫೈ ಮಾಡುತ್ತೆ. ಸ್ವಲ್ಪವೇ ಹೊತ್ತಿನಲ್ಲಿ ಹಲವು ಸರ್ಚ್ ರಿಸಲ್ಟ್ಗಳು ಬರ್ತವೆ. ಅವುಗಳನ್ನು ಆಧರಿಸಿ ಗುರುತನ್ನ ಪರಿಶೀಲಿಸಬಹುದು. ಸೈಬರ್ ಅಪರಾಧದ ವಿಷಯಕ್ಕೆ ಬಂದಾಗ ವ್ಯಕ್ತಿಯ ಸ್ಥಾನಮಾನ ಏನೇ ಇರಲಿ, ಸಾಮಾನ್ಯ ವ್ಯಕ್ತಿಯಾಗಿರ್ಲಿ ಅಥವಾ ದೊಡ್ಡ ಸೆಲೆಬ್ರಿಟಿಯೇ ಆಗಿರ್ಲಿ, ಈ ಸೈಬರ್ ಅಪರಾಧಿಗಳಿಗೆ ನೀವು ಕೇವಲ ಒಂದು ಫೋನ್ ನಂಬರ್ ಅಷ್ಟೇ. ಅದನ್ನ ಹೇಗೆ ಬಲೆಗೆ ಬೀಳಿಸಬಹುದು ಅನ್ನೋದೊಂದೇ ಅವರ ಗುರಿಯಾಗಿರುತ್ತೆ. ಟಾಸ್ಕ್ ಆಧಾರಿತ ಸ್ಕ್ಯಾಮ್. ಈಗ ಟಾಸ್ಕ್ ಆಧಾರಿತ ಸ್ಕ್ಯಾಮ್ ಬಗ್ಗೆ ಮಾತನಾಡೋಣ. ಮಹಿಳೆಯರು ಮಲ್ಟಿಟಾಸ್ಕಿಂಗ್ ನಲ್ಲಿ ಪರಿಣಿತರು. ಮಹಿಳೆ ಮನೆಯಲ್ಲಿ ಮತ್ತು ಹೊರಗೆ ಎಲ್ಲವನ್ನ ನಿಭಾಯಿಸ್ತಾಳೆ. ಎಷ್ಟೋ ಮಹಿಳೆಯರು ತಮ್ಮ ಜವಾಬ್ದಾರಿಗಳಿಂದಾಗಿ ತಮ್ಮ ವೃತ್ತಿಪರ ಜೀವನದ ಕಡೆಗೆ ಹೆಚ್ಚು ಗಮನ ಹರಿಸಲು ಸಾಧ್ಯವಾಗ್ತಾ ಇಲ್ಲ. ಅಂತಹ ಪರಿಸ್ಥಿತಿಯಲ್ಲಿ ಮನೆಯಲ್ಲಿಯೇ ಇದ್ದು ಹಣ ಸಂಪಾದಿಸುವ ಅವಕಾಶ ಸಿಕ್ಕರೆ ಅದನ್ನ ಟ್ರೈ ಮಾಡೋಕೆ ಯಾರ್ ತಾನೇ ಬಯಸದೇ ಇರ್ತಾರೆ ಹೇಳಿ? ಇಲ್ಲಿಯೇ ಬರುತ್ತೆ ನೋಡಿ ಟಾಸ್ಕ್ ಆಧಾರಿತ ಜಾಬ್ ಸ್ಕ್ಯಾಮ್. ಮನೆಯಲ್ಲಿ ಕುಳಿತುಕೊಂಡು ಸ್ವಲ್ಪ ಹಣ ಗಳಿಸಬಹುದು ಅನ್ನೋ ಮಹಿಳೆಯರ ಉದ್ದೇಶ ಏನೋ ಸರಿ, ಆದ್ರೆ ಸೈಬರ್ ಜಗತ್ತಿನಲ್ಲಿ ಯಾರನ್ನೇ ಆದ್ರೂ ಕುರುಡಾಗಿ ನಂಬುವುದು ವಂಚನೆಗೆ ಆಹ್ವಾನ ನೀಡಿದ ಹಾಗೆ. ಈ ಟಾಸ್ಕ್ ಆಧಾರಿತ ಸ್ಕ್ಯಾಮ್ನಲ್ಲಿ ಹೆಚ್ಚಿನ ತಂತ್ರಗಳು ಒಂದೇ ಆಗಿರ್ತವೆ. ಮೊದಲನೇದಾಗಿ, ಇದಕ್ಕೆ ಬಲಿಯಾಗುವ ಜನರಿಗೆ ಸಾಮಾನ್ಯವಾಗಿ ವಿದೇಶಿ ಸಂಖ್ಯೆಯಿಂದ ವಾಟ್ಸ್ಆ್ಯಪ್ನಲ್ಲಿ 400 ರೂಪಾಯಿಯಿಂದ 1000 ರೂಪಾಯಿವರೆಗೆ ಹಣವನ್ನ ಕಳುಹಿಸಲಾಗುತ್ತೆ. ಜನರ ವಿಶ್ವಾಸ ಗಳಿಸಿದ ನಂತರ ಮುಂದಿನ ಹಂತ ಪ್ರಾರಂಭವಾಗುತ್ತೆ. ಇದರಲ್ಲಿ ಬಲಿಪಶುಗಳನ್ನ ಪೂರ್ವ ಪಾವತಿ ಮಾಡಿದ ಅಂದ್ರೆ ಪ್ರೀಪೇಯ್ಡ್ ಟಾಸ್ಕ್ ನಲ್ಲಿ ಭಾಗವಹಿಸೋಕೆ ಕೇಳಲಾಗುತ್ತೆ. ಅಂದ್ರೆ ಕೆಲಸವನ್ನ ನಾವು ಖರೀದಿಸಬೇಕು. ಮರುದಿನ ಬಲಿಪಶುಗಳಿಗೆ ಅವರ ಪರ್ಫಾರ್ಮೆನ್ಸ್ ಸ್ಕೋರ್ ಚೆನ್ನಾಗಿಲ್ಲ ಅಂತ ಹೇಳಲಾಗುತ್ತೆ. ಅವರು ಹೊಸ ಕೆಲಸದಲ್ಲಿ ಭಾಗವಹಿಸೋ ಮೂಲಕ ಅದನ್ನ ಸುಧಾರಿಸಬೇಕು, ಆಗ ಮಾತ್ರ ಅವರು ತಮ್ಮ ಹಣವನ್ನ ಪಡೆಯೋಕೆ ಸಾಧ್ಯವಾಗುತ್ತೆ ಅಂತ ಕೂಡ ಹೇಳ್ತಾರೆ. ಆದರೆ ಹಣ ವಾಪಸ್ ಪಡೆಯೋ ಕನಸು ಮಾತ್ರ ಎಂದಿಗೂ ನನಸಾಗೋದೇ ಇಲ್ಲ. ಇಂತಹ ಸಣ್ಣ ಪುಟ್ಟ ಸೈಬರ್ ವಂಚನೆಗಳು ಹೆಚ್ಚಿನ ಸಂಖ್ಯೆಯಲ್ಲಿ ನಡೀತಾ ಇರ್ತವೆ. ಆದ್ರೆ ಇವುಗಳ ಬಗ್ಗೆ ಯಾರೂ ಕೂಡ ದೂರು ನೀಡೋದಿಲ್ಲ. ಹಾಗಾಗಿ ಅವುಗಳ ಬಗ್ಗೆ ಡೇಟಾ ಸರಿಯಾಗಿ ಸಂಗ್ರಹ ಆಗೋದಿಲ್ಲ.
ಕೊನೆಯದಾಗಿ ನೋಟ್ ಮಾಡಿಕೊಳ್ಳೇಬೇಕಾದಂತಹ ಮುಖ್ಯ ವಿಷಯಗಳು. ಯಾರಾದರೂ ನಿಮಗೆ ಅಶ್ಲೀಲ ಸಂದೇಶಗಳನ್ನ ಕಳುಹಿಸ್ತಾ ಇದ್ರೆ ಅಥವಾ ಕರೆಗಳು ಅಥವಾ ಇಮೇಲ್ಗಳ ಮೂಲಕ ನಿಮಗೆ ಬೆದರಿಕೆ ಹಾಕ್ತಾ ಇದ್ರೆ 1930 ಅಂದ್ರೆ 1930ಗೆ ಕರೆ ಮಾಡಿ. ನೀವು ಸೈಬರ್ ಕ್ರೈಮ್ನ ಆನ್ಲೈನ್ ಸೈಬರ್ ಕ್ರೈಮ್ ಪೋರ್ಟಲ್ನಲ್ಲಿಯೂ ಕೂಡ ದೂರು ದಾಖಲಿಸಬಹುದು. ಯಾರಾದರೂ ನಿಮ್ಮನ್ನ ಹಿಂಬಾಲಿಸ್ತಾ ಇದ್ರೆ ಅಥವಾ ಅನುಚಿತ ಸನ್ನೆಗಳನ್ನ ಮಾಡ್ತಾ ಇದ್ರೆ ರಾಷ್ಟ್ರವ್ಯಾಪಿ ತುರ್ತು ಸಂಖ್ಯೆ 112 ಅಂದ್ರೆ 112 ಮೂಲಕವೂ ಸಹಾಯ ಪಡೆಯಬಹುದು. ಮಹಿಳೆಯರಿಗಾಗಿ ಪ್ರತ್ಯೇಕ ಸಹಾಯವಾಣಿ ಸಂಖ್ಯೆ 181 181 ಅಥವಾ 1091 1091 ಇದ್ದೇ ಇದೆ. 18 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಹೆಣ್ಣು ಮಕ್ಕಳಿಗೆ ಯಾವುದೇ ಸಮಸ್ಯೆ ಉಂಟಾದ್ರೆ 1098 1098 ಅಂದ್ರೆ ಮಕ್ಕಳ ಸಹಾಯವಾಣಿಗೆ ದೂರು ನೀಡಬಹುದು. ಕಚೇರಿಯಲ್ಲಿ ಯಾರಾದರೂ ನಿಮ್ಮ ದುರ್ಬಳಕೆ ಮಾಡ್ಕೊಳ್ತಾ ಇದ್ರೆ ಅಥವಾ ನಿಮಗೆ ಕಿರುಕುಳ ನೀಡ್ತಾ ಇದ್ರೆ ನೀವು ಆನ್ಲೈನ್ she box ಪೋರ್ಟಲ್ನಲ್ಲಿ ಕೆಲಸದ ಸ್ಥಳದಲ್ಲಿನ ಲೈಂಗಿಕ ಕಿರುಕುಳದ ಅಡಿಯಲ್ಲಿ ದೂರು ದಾಖಲಿಸಬಹುದು. ಕೆಲವೊಮ್ಮೆ ಕೇವಲ ಧ್ವನಿ ಎತ್ತುವ ಮೂಲಕವೇ ಸಮಸ್ಯೆ ಬಗೆಹರಿದು ಬಿಡುತ್ತೆ. ಹಾಗಾಗಿ ಜನ ಏನ್ ಹೇಳ್ತಾರೆ ಅಂತ ಯೋಚಿಸಬೇಡಿ, ಯಾಕಂದ್ರೆ ನಿಮ್ಮ ಜೀವನ ಹೆಚ್ಚು ಅಮೂಲ್ಯವಾದದ್ದಾಗಿದೆ. ಖಂಡಿತ ಅದಕ್ಕೊಂದು ಅವಕಾಶ ಕೊಡಿ. ಈ ಎಲ್ಲ ಮಾಹಿತಿಗಳು ಹೆಲ್ಪ್ಫುಲ್ ಅಂತ ಅನ್ಸಿದ್ರೆ ಇದನ್ನ ನಿಮ್ಮ ಅಕ್ಕ ತಂಗಿ ಹಾಗೂ ಬಂಧು ಬಳಗಗಳೊಂದಿಗೆ ಖಂಡಿತ ಹಂಚಿಕೊಳ್ಳಿ. ಇದಿಷ್ಟು ಈ ವಾರದ ವಿಚಾರ. ಮುಂದಿನ ವಾರ ಇನ್ನೊಂದು ವಿಚಾರದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.